ಸೊ ಗೈಸ್, ಅರ್ಧ ತುಳು ತುಳು ವ್ಲಾಗ್ ದಾಲ.
ಇವಳು ಅರ್ಧ ತುಳು ಅರ್ಧ ಕನ್ನಡ. ಇವಳು ನನ್ನ ಮುದ್ದು ಹುಡುಗಿ ಕೃಷಿಕಾ.
ನಾನು ಅಡೆ ಪೋಯಿ ಲಾಕ್ ಮಲ್ಪುಂಡೇನೆ. ಹಾಯ್, ನಮಸ್ಕಾರ ಎಲ್ರಿಗೂ, welcome to my YouTube channel. ಇವತ್ತು ಶನಿವಾರ, ಟೈಮ್ ಇವಾಗ ಮೂರು ಕಾಲಾಗ್ತಾ ಬಂತು. ಈಗ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಅಂದ್ರೆ ಇವತ್ತೊಂದು ಮೆಹಂದಿ ಫಂಕ್ಷನ್ ಇದೆ, ನಮ್ಮ ಅತ್ತಿಗೆ ಮಗಳದ್ದು, ನನ್ನ ಹಸ್ಬೆಂಡ್ ಅಕ್ಕನ ಮಗಳದ್ದು ಮೆಹಂದಿ ಫಂಕ್ಷನ್ ಇದೆ ಮೂಡುಬಿದ್ರೆಯಲ್ಲಿ. ಹಾಗಾಗಿ ಹೋಗೋದಿಕ್ಕೆ ಅಂತ ಅಂದ್ಬಿಟ್ಟು ರೆಡಿ ರೆಡಿ ಆಗ್ತಾ ಇದೀವಿ. ಒಂದು ಫಂಕ್ಷನ್ಗೆ ಹೋಗ್ತಾ ಇದೀವಿ ಅಂತ ಹೇಳಿದ್ರೆ ಎಷ್ಟು ಕೆಲಸ ಮಾಡಿದ್ರು ಮುಗಿಯಲ್ಲ. ಮನೆಯಲ್ಲಿ ಪ್ಯಾಕಿಂಗ್ ಕೆಲಸ ಇರತ್ತೆ, ಏನೇನು ತಗೊಂಡೋಗ್ಬೇಕು, ಒಂದೊಂದು ಮರ್ತೋದ್ರೆ ಅದೊಂದು ಕಷ್ಟ, ಅದೆಲ್ಲ ನೆನಪು ಮಾಡ್ಕೋಬೇಕು, ಐರನ್ ಮಾಡ್ಕೋಬೇಕು, ಸ್ಯಾರಿ ರೆಡಿ ಮಾಡ್ಕೋಬೇಕು, ಗಳನ್ನ ರೆಡಿ ಮಾಡ್ಕೋಬೇಕು, ಇದೆಲ್ಲ ಕೆಲಸಗಳಿರತ್ತೆ. ಹಾಗೆ ಮೆಹಂದಿ ಹಾಕಿದ್ದೀನಿ ನೋಡಿ, ನಿನ್ನೆ ನೈಟ್ ಹಾಕಿರುವಂತದ್ದು. ಏನೋ ಚೆನ್ನಾಗ್ ಆಗಿಲ್ಲ ಮಾತ್ರ, ಡಿಸೈನ್ ಸ್ವಲ್ಪನೂ ಸರಿಯಾಗಿಲ್ಲ. ಅಂದ್ರೆ ಮಿರ್ಚಿ ಮೆಹಂದಿ ಹಾಕಿದ್ದೆ, ಅದ್ರಲ್ಲಿ ಅಷ್ಟೊಂದು ನೀಟಾಗಿ ಡಿಸೈನ್ ಬರಲ್ಲ. ಮಾಮೂಲಿ ಮೆಹಂದಿ ಆದ್ರೆ ಚೆನ್ನಾಗಿ ಡಿಸೈನ್ ಎಲ್ಲ ಬರೆಯೋದಿಕ್ಕಾಗತ್ತೆ. ಈ ಮಿರ್ಚಿಯಲ್ಲಾದ್ರೆ ಸ್ವಲ್ಪ ಕಷ್ಟ, ಅದು ನೀಟಾಗಿ ಬರೋದಿಲ್ಲ. ಅಂದ್ರೆ ನಾವು ಹಾಕ್ಬೇಕಿದ್ರೆ ನೀಟಾಗಿ ಬರೋದಿಲ್ಲ. ಡಿಸೈನ್ ಕೂಡ ಅಷ್ಟೇನೆ, ಅಷ್ಟೊಂದು ಪರ್ಫೆಕ್ಟ್ ಅಂತ ಆಗಿಲ್ಲ. ಏನೇನೋ ಅನ್ಕೊಂಡು ಬಿಡಿಸಿದೆ, ಏನೇನೋ ಆಗಿ ಹೋಯ್ತು ನೋಡಿ. ಈ ತರ ಬಂದಿದೆ. ಅದು ಮಾತ್ರ ತುಂಬಾನೇ ಚೆನ್ನಾಗಿ ಹಾಕಿದಲ್ಲ, ಹಾಕಿರುವಂತದ್ದು ತೋರಿಸ್ತೀನಿ ನಿಮ್ಗೆ ಹೇಗೆ ಹಾಕಿದ್ದಾಳೆ ಅಂತೇಳಿ. ಹಾಗೆ ಎಲ್ಲ ರೆಡಿ ಆಯ್ತು, ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ಪ್ಯಾಕಿಂಗ್ ಬ್ಯಾಗ್ ಕೂಡ ರೆಡಿ ಆಗಿದೆ, ಸ್ಯಾರಿ ರೆಡಿ ಆಗಿದೆ. ಹಾಗೆ ಇವತ್ತು ನಾವು ಸಂಧ್ಯಾನ್ ಮನೆಗೆ ಹೋಗ್ತೀವಿ.
ಹಾಗೆ ಇವತ್ತಿನ ಮೆಹಂದಿ ಫಂಕ್ಷನ್ಗೆ ಈ ಸ್ಯಾರಿ ನಾನು ತಗೊಂಡಿದ್ದೆ.
ಮೆಹಂದಿ ನಮ್ಮ ಅತ್ತಿಗೆ ಮನೆಯಲ್ಲಿ ಇರೋದು, ಅಲ್ಲಿ ಹಾಲ್ಟ್ ಆಗಲ್ಲ ಇವತ್ತು. ನಾವು ನಾವು ಉಳ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಸಂಧ್ಯಾನ್ ಮನೆ ಅಲ್ಲೇ ಹತ್ರದಲ್ಲಿ ಇರೋದ್ರಿಂದ ಅಲ್ಲಿಗೆ ಹೋಗ್ತಾ ಇದೀವಿ.
ಇದು ಸಾಫ್ಟ್ ಆರ್ಗೆನ್ಸಾ. ಆ್ಯಕ್ಚುಲಿ ಇದು ಸ್ಯಾರಿ ಅಲ್ಲ, ನಾನು ಮೆಟೀರಿಯಲ್ ತೊಗೊಂಡಿರುವಂಥದ್ದು. ಮೀಟರ್ ಲೆಕ್ಕದಲ್ಲಿ ಮೆಟೀರಿಯಲ್ ತೊಗೊಂಡು ಅದಕ್ಕೆ ಸಪ್ರೇಟಾಗಿ ಬ್ಲೌಸ್ ಪೀಸ್, ನೆಟ್ ಪೀಸ್ನ ತೊಗೊಂಡು ಸ್ಟಿಚ್ ಮಾಡಿಸಿದ್ದೆ, ಮ್ಯಾಚಿಂಗ್ ಮಾಡ್ಕೊಂಡಿದ್ದೆ.
ಅಲ್ಲಿ ಇವತ್ತು ನೈಟ್ ಸ್ಟೇ ಆಗಿ ನಂತರ ನಾಳೆ ಬೆಳಿಗ್ಗೆ ವಾಪಸ್ ಮದುವೆಗೆ ಹೋಗ್ಬಿಟ್ಟು ಸಂಜೆ ಟೈಮ್ಗೆ ರಿಟರ್ನ್ ಬರಬೇಕು ಅಂತ ಅನ್ಕೊಂಡಿದೀವಿ.
ಸೊ ಚೆನ್ನಾಗಿ ಕಾಣಿಸ್ತಾ ಇತ್ತು.
ನೋಡೋಣ ಏನೇನೆಲ್ಲ ಆಗತ್ತೆ ಅಂತ.
ನಮಗೆ ಈ ಥರ ಸ್ಯಾರಿ ಬೇಕು ಅಂತ ಹೇಳಿದರೆ ಸಿಗಲ್ಲ, ಹುಡ್ಕೋದಕ್ಕೆ ಹೋದರೆ ಡಿಸೈನ್ ಇರುವಂಥ ಸ್ಯಾರಿ ಎಲ್ಲ ಸಿಗತ್ತೆ, ಬಟ್ ಈ ಥರ ಪ್ಲೇನ್ ಸಿಗಲ್ಲ. ಇದು ಬೆಸ್ಟ್ ಅಂತ ಹೇಳ್ಬೋದು. ಅಂದರೆ ಮೀಟರ್ ಲೆಕ್ಕದಲ್ಲಿ ನಮಗೆ ಈ ಥರ ಸ್ಯಾರಿ ತೊಗೊಂಡು ವೇರ್ ಮಾಡ್ಕೋಬೋದು, ಮ್ಯಾಚಿಂಗ್ ಬ್ಲೌಸ್ ಎಲ್ಲ ರೆಡಿ ಮಾಡಿಕೊಂಡು. ನಿಮಗೆ ವಿಡಿಯೋದಲ್ಲಿ ಸ್ವಲ್ಪ ಬೇರೆ ಥರ ಕಲರ್ ಕಾಣಿಸ್ತಾ ಇದೆ, ಸ್ವಲ್ಪ ಲೈಟ್ ಗ್ರೀನ್ ಕಾಣಿಸ್ತಾ ಇದೆ, ಬಟ್ ಇದು ಲೈಟ್ ಗ್ರೀನ್ ಅಲ್ಲ, ಡಾರ್ಕ್ ಗ್ರೀನ್. ಈಗ ಇಲ್ಲಿ ವೇರ್ ಮಾಡಿದ್ದೀನಲ್ವ, ಇಲ್ಲಿ ಕಲರ್ ನಿಮಗೆ ಎಕ್ಸಾಕ್ಟ್ ಕಲರ್ ಇದೇ ಥರ ಇರುತ್ತೆ. ಸೊ ಹಾಗೆ ಸಂಜೆ ಟೈಮ್ಗೆ ರೆಡಿ ಆಗಿದ್ದೀವಿ. ನಾವು ಇಲ್ಲಿಂದನೇ ರೆಡಿ ಆಗಿಬಿಟ್ಟು ಹೋಗೋಣ ಅಂತ. ಸಂಧ್ಯಾ ಮನೆಗೆ ಹೋಗೋದಿಕ್ಕಿದೆ, ಅಲ್ಲಿ ಹೋಗಿಬಿಟ್ಟು ಆಮೇಲೆ ಅಲ್ಲಿಂದ ಒಟ್ಟಿಗೆ ಹೋಗೋಣ ಅಂತ. ಅಲ್ಲಿಂದ ಸ್ವಲ್ಪ ಒಂದು ಟೆನ್ ಮಿನಿಟ್ಸ್ ಅಷ್ಟೇ ಇರೋದು ಮದುವೆ ಮನೆಗೆ.
ಹಾಗೆ ಇದು ಆದ್ವಿ ಹಾಕಿರುವಂತಹ ಮೆಹಂದಿ ಡಿಸೈನ್ ಅವಳ ಕೈಗೆ ಅವಳೇ ಹಾಕೊಂಡಿದ್ಲು. ತುಂಬ ಚೆನ್ನಾಗಿ ಹಾಕ್ತಾಳೆ ಈಗ ಅವಳು, ಕಲಿತಾ ಇದ್ದಾಳೆ. ಹಾಗೆ ಆರು ಗಂಟೆ ಹೊತ್ತಿಗೆ ನಾವು ಸಂಧ್ಯಾ ಮನೆಗೆ ರೀಚ್ ಆದ್ವಿ. ಇದು ನಮ್ಮ ಅತ್ತಿಗೆ ಮಗಳ ಮಗಳು ತ್ರಿಷಿಕಾ ಅಂತ ಅಂದ್ಬಿಟ್ಟು. ಲಾಗ್ ಮಾಡೋದಂತ ಹೇಳಿದರೆ ತುಂಬ ಇಷ್ಟ. ನೆಕ್ಸ್ಟ್ ತುಂಬ ವೀಡಿಯೋಸ್ ಮಾಡಿದ್ದಾಳೆ, ಇದೇ ಲಾಗಲ್ಲಿ ನೀವು ನೋಡ್ಬೋದು ಅವಳು ಮಾಡಿರುವಂತಹ ವೀಡಿಯೋಸ್ ಎಲ್ಲ.
ಸೊ ಗಾಯ್ಸ್, ಒಂದು ತುಳು ವ್ಲಾಗ್, ಅರ್ಧ ತುಳು ವ್ಲಾಗ್, ಅರ್ಧ ಕನ್ನಡ ವ್ಲಾಗ್. ಮುಲ್ಪ ಪೂರ ಪಾತೆರೊಂದುಲ್ಲೆರ್.
ದಾಲ ಪಾತೆ ಆನ್ ಮಂತಜ್ಜಲ್ ಪೊರ್ಲು ಪಾತೆಡಿಯಲ್ಲ ಮಸ್ತ್.
ಒಂದು ಕ್ಯೂಟಿ ಪೈ, ಒಂದು ಪಿರಂಜಿ.
ಏನ್ ನಮ್ಮ ಪನುಪು
ಅವೆನ್ನ ಮಮ್ಮಿ ವೇಟ್ ಕಿದರ್ ಹೇ ತೂ? ಯಾ, ಸೊ ಮುಲ್ಪ ಪೂರ ಕುಲೊಂದೇರ್ ಜೋಕುಲ್.
ಎಂಚಿನೇ ಸರಿ ಬಂದು
Another owner of the vlog.
Sachin gift.
ಮುಲ್ತ view wedded.
ಅಡಪೊಲೆ ತೀರ್ತು ಪೋಯಿ ಅಬ್ಬ.
ಸೊ ಎಂಕಲ್ ವ್ಲಾಗ್ ಮಂತೊಂದುಲ್ಲ, ವ್ಲಾಗ್ the owner busy ಉಲ್ಲೇರ್. ಸೊ ಕನ್ನಡ ವ್ಲಾಗ್ ಅತ್ತು ಹಾಫ್ ತುಳು ವ್ಲಾಗ್ ದಾಲ ಪನುಚಿ, ಸಾರಿ. ಸೊ ಅರ್ಧ ಜನ ಕುಲ್ಲೇರು. ಒಂದು ನೆಕ್ಸ್ಟ್ ಬ್ರೈಡ್ ಎಂಕಲ್ನ, ಸಾರಿ. ಸೊ ಒಂದೊಂಜಿ ಕ್ಯೂಟಿ ಪಾಯ್, ಒಂದು ಸಂಧ್ಯಾ ಆಂಟಿ ಪೂರೆಲ್ಲ ತೂತಾರ್. ಹಾ, ಮ್ಯಾಚ್ ಮ್ಯಾಚ್. ಸೊ ಒಂದು ಮ್ಯಾಚ್ ಒಂದುಂಡು ಮುಲ್ಪ ಮುಲ್ಪ ಪೂರ ಉಲ್ಲೇರ್. Hi, full busy.
ತೂವರ ನೆಜ್ಜಿ ಪೊರ್ಲು ತೋಜುವ ಏತ್ ಪೊರ್ಲು ತೋಜುವ.
ಸೊ ಗೈಸ್, ಅರ್ಧ ತುಳು ತುಳು ವ್ಲಾಗ್ ದಾಲ
ಇವಳು ಅರ್ಧ ತುಳು ಅರ್ಧ ಕನ್ನಡ. ಇವಳು ನನ್ನ ಮುದ್ದು ಹುಡುಗಿ ತ್ರಿಷಿಕಾ ಹೆಸರು. ಇವಳಿಗೆ ಕನ್ನಡ ಬರುದಿಲ್ಲ, ಬರೀ ಇಂಗ್ಲಿಷ್ ಮತ್ತು ತುಳು ಎರಡೇ ಭಾಷೆ.
ತುಳು ತುಳು ಬರ್ಪುಂಡು.
ತುಳು ಬರ್ಪುಂಡು, ತುಳುವೆ ಪಾತೆರ್ನು ಇಲ್ಲ ಅಲ್ಲ.
ಲೈಕ್, ಸಬ್ಸ್ಕ್ರೈಬ್, ಶೇರ್ ಮನ್ಪುಲೆ.
ಸಂಧ್ಯಾಡ ಮನೆಗೆ ಬಂದಿದ್ದೀವಿ ಎಲ್ಲರೂ ಫ್ಯಾಮಿಲಿ. ಒಂದು ಎತ್ತು ಮೂರು ಮೂಜಿ ಫ್ಯಾಮಿಲಿ ಬರ್ತದೆ, ಮೂರು ಫ್ಯಾಮಿಲಿ ಬಂದಿದ್ದೇವೆ.
ಒಂದು ವೆಡ್ಡಿಂಗ್ ಉಂಟು.
ಹ್ಮ್ ಮೂರು ಫ್ಯಾಮಿಲಿ ಬಂದಿದ್ದೇವೆ. ಬಂದು ಟೀ ಕುಡ್ದಾಯ್ತು. ಇವರು ಮೊದಲೇ ಬಂದಿದ್ರು, ಇವರು ರೆಡಿ ಆಗಿದ್ದಾರೆ. ಎಲ್ಲ ರೆಡಿ ಆಗಿಬಿಟ್ಟು ಇನ್ನು
ಸೊ
ಮದುವೆ ಮನೆಗೆ ಇನ್ನು ಹೋಗಬೇಕು, ಎಲ್ಲರೊಟ್ಟಿಗೆ ಹೋಗಬೇಕು.
ಮನೆಯಲ್ಲಿ ರೆಡಿ ಆಗಿಬಿಟ್ಟು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಲೇಟ್ ಆಯಿತು ಲೇಟ್ ಆಯಿತು ಅಂತ ಬೊಬ್ಬೆ ಹೊಡಿಲಿಕ್ಕೆ ಶುರು ಮಾಡಿದ್ರ, ಅಲ್ಲಿಂದ ಸೀದಾ ಬಂದ್ವಿ. ಹಾಗೆ ಗಾಡೀಲಿ ಬರ್ತಾ ಇರ್ಬೇಕಿದ್ರೆ ಸ್ವಲ್ಪ ವಿಡಿಯೋ ಮಾಡಿದೆ. ಇಲ್ಲಿಗೆ ಬಂದು ಇವಾಗ ವಾಪಸ್ ನಾನು ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಹಸ್ಬೆಂಡ್ ಏರು ಸಚಿನ್ ಶ್ರೀಯಾ ಇಡೋದಿಲ್ಲ ಮಗ ಬಹುದಾ ನಂಚ ತೋಜು ಕ್ಲೀನ್ ತೋಜು. ಆ ಉಂಟು ಯೂಟ್ಯೂಬ್ ಇಂಚನೆ ಪಾಡುವೆ ತೋಜ್ಜ ತೋಜ್ಜೈ ಆ ಒಂಥರ ಬ್ಲರ್ ತೋಜುಂಡು. ಸಂದೀಪೇರು ಸನ್ ನಾನು ಅಡೆ ಪೋಯಿ ಬೊಕ ಲಾಗ್ ಮನ್ಪುಂಡೇನೆ ಸೋತೋಜು ಅಯ್ಯ ಇತ್ತನಾತು. ಹಾ ಬೊಕ ನನ್ನ ಮೆಹಂದಿ ಸ್ವಲ್ಪ ವಿಡಿಯೋ ಮನ್ಪುನಾಯನಿ ಅವಲಿಚ್ಚಿ. ಹಾ ಪೋಯ್ ಪೋಲೆ ಮತ್ತೊಂದು ಪೋಯ್ ಹೋಗುವ.
ಹಾ
ಮತ್ತನ ಅಶೋಕ್ ಮತ್ತನ
ಈರ್ ಶೋಕ್ ಆತಾ ಈರ್ ಶೋಕ್ ಆತಾ ವಾಯ್ಸ್ ವ್ಲಾಗ್ ಮಲ್ತೆ ದೀಲೆ
ಮಿರರ್ ಮಿರರ್
ಮಲ್ಲಿಗೆ ಮದಿ ಮಲ್ಲಿಗೆ ಮಲ್ಲಿಗೆ ದಿಪ್ಪುನೊಂದು
ಒಂದು ಅಲ್ಲ ಇದು
ಇದು ಇದು ಮದುಮಗಳಿಗೆ ಮಲ್ಲಿಗೆ ಇಟ್ಟದು. ತಿರುಗಲೇ ತಿರುಗು ತೋಜಲೆ ಸೋಕುಂಡು.
ತಿರುಗಿ
ಈ ಮನೆಯ ಓನರ್ ಸಂದೀಪು ಇಲ್ಲದ ಓನರ್ ಒಂದು
ಇಲ್ಲದ ಓನರ್ ಕೂಚಪ್ಪೆ ಪಾಡೆ.
ಲೈಟ್ ಪಾಡ್ರಿ ಶಿಕ್ಕ ಡಾಗಿ ಎಂಚ ಪುದರ್ ಆಯ್ತಾ?
ಬೊರ್ಚಿ ಬೇರೆ ಶಿಕ್
ಪುದರ್ ಎಂಚ?
ಗೋಲ್ಡನ್
ಇನ್ ಇನ್ ಹೈಲೈಟ್ ಆಫ್ ಮೋಲೆ ಇನ್ನಿಲ್ಲೆಲ್ಲ
ಎಲ್ಲ ನೀಟ್ ಬರ್ತದೆ ಕಣ್ಣನಿಲ್ಲ
ಅಂದ
ಆ ಇನ್ವಿಟೇಷನ್ ಫೋಟೋ ಏಕ ಪಾಡ್ರಿ ನೈನ್ಟೀನ್ ಅಂತ ಇನಿ ಇನಿ ಮದುವೆ ದಿನ ಆತ ಎಲ್ಲ ಯಾ ಬುಲ್ತೋ ಒಂದಿಪ್ಪ
ಕಣ್ಣನಿಲ್ಲ ಡೆಂಚ ಇನಿ ಆ. ಏರು ಅತ್ತ ಆ, ಇಂಚನೆ ಪಾಡೋದು. ಏ ಎಂಕುಲು ಇಲ್ಲಾಡ್ ಬದ ಎಂಕುಲು ಬುಲ್ಲಿ ಪಡತ್ತೆ ಚಮ್ಮಿನ ಕೊರಂಡತ್ತ ಚಮ್ಮಿ ಇಜ್ಜಲತ್ತ ಅಂದು ಅಂಚಣ ಎಲ್ಲ ಅಂಜಿ ಕಂಡನಿಲ್ಲ ಅಡಿ ಕೊಡ್ತು.
Soon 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 soon.
ಬರ್ಪುಜಿ.
ಉರಿಸಲೇ ನಿನ್ನ ನೆನಪನು ನೀನೆ ಇಲ್ಲದ ಸಂಜೆಗೆ, ಮನಸಲೇ ಉಳಿದ ಕವಿತೆಯ ಸಾಲು ಹೇಳಲಿ ಯಾರಿಗೆ? ನಂಗೆ ಅಲ್ಲವಾ ನೀ ನಂಗೆ ಅಲ್ಲವಾ, ಕಂಗಾಲಾಗಬೇಡ ನಾನಿನ್ನಿಲ್ಲವಾ. ನಂಗೆ ಅಲ್ಲವಾ ನೀ ನಂಗೆ ಅಲ್ಲವಾ, ಎಲ್ಲ ನಾಳೆ ಕೂಡ ನಿಂದೆ ಅಲ್ಲವಾ. ಏನೆಂದರೂನು ಹಾಗೆ ನೀ ನಂಗೆ ಅಲ್ಲವಾ. ಬೇರೆಲ್ಲೂ ಹೋಗಬೇಡ ನೀ ನಂಗೆ ಅಲ್ಲವಾ, ನೀ ನಂಗೆ ಅಲ್ಲವಾ, ನೀ ನಂಗೆ ಅಲ್ಲವಾ.
ಹಾಗೆ ಬ್ಯಾಕ್ಗ್ರೌಂಡ್ ಸಾಂಗ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ರಿಮೂವ್ ಮಾಡಿದೆ. ಹಾಗೆ ಸ್ವಲ್ಪ ಅದನ್ನು ನೋಡ್ತಾ ಇರಬೇಕಿದ್ರೆ ಬೋರ್ ಅಂತ ಅನ್ನಿಸ್ತು. ಅದ್ವಿ ಕೈಯಲ್ಲಿ ಸಾಂಗ್ ಹಾಡಿಸಿ ಈ ಒಂದು ಕ್ಲಿಪ್ಪಿಗೆ ಆ್ಯಡ್ ಮಾಡಿದ್ದೀನಿ. ಹೇಗೆ ಹಾಡ್ತಾಳೆ ಅಂತ ಕಮೆಂಟ್ ಮಾಡಿ ನನಗೆ.
ಇರೆಲ್ ತಗೊಂಡು.
ಸ್ಪ್ರೈಟ್ ಇತ್ತಲ್ಲ ತಾವು.
ಕಬಾಬ್ ಇದೆ, ಮತ್ತೆ ಏನ ಇಡ್ಲಿ ಗ್ರೀನ್ ಮಸಾಲ ಕಬಾಬ್, ಏನ ಇಡ್ಲಿ ಗ್ರೀನ್ ಚಿಕನ್ ಗ್ರೀನ್ ಮಸಾಲ ತಾ ಇಡ್ಲಿ ಚಿಕನ್ ಗ್ರೀನ್ ಮಸಾಲ, ಸುಕ್ಕ, ಅಲಸಂಡೆ, ಇನ್ನೊಂದು ಬೀನ್ಸಾ, ಬೀನ್ಸ್ ಪಲ್ಯ, ಕಬಾಬು, ಉಪ್ಪಿನಕಾಯಿ. ಇದು ಇಡ್ಲಿ ಇಲ್ಲ, ಬರೇ ರೈಸ್. ಕಜ.
ಹಾಗೆ ಊಟ ಎಲ್ಲ ಮುಗಿಸಿ ಬಂದಾಗ ಇಲ್ಲಿ ಡ್ಯಾನ್ಸ್ ಕೂಡ ಸ್ಟಾರ್ಟ್ ಆಗಿತ್ತು. ಆ, ನನ್ನ ಅತ್ತಿಗೆ ಹಸ್ಬೆಂಡ್ ಫ್ಯಾಮಿಲಿ ಎಲ್ಲರೂ ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಆ, ನಾವು ಮಾತ್ರ ನಮ್ಮ ಫ್ಯಾಮಿಲಿಯಲ್ಲಿ ರೂಪೇಶ್ ಮತ್ತು ಸಂದೀಪ್ ಇಬ್ಬರೇ ಡ್ಯಾನ್ಸ್ ಮಾಡಿರುವಂಥದ್ದು, ಇನ್ಯಾರು ಕೂಡ ನಾವು ಡ್ಯಾನ್ಸ್ ಮಾಡೋದಕ್ಕೆ ಹೋಗಿಲ್ಲ. ನಾವು ಯಾವಾಗಲೂ ಅಷ್ಟೇ ಒಂದು ಮದುವೆ ಮೆಹಂದಿ ಅಂತ ಬಂದಾಗ ನಮ್ಮ ಫ್ಯಾಮಿಲಿಯವರು ಎಲ್ಲರೂ ಕೂಡ ಇದ್ದರೆ ಮಾತ್ರನೇ ನಾವು ಡ್ಯಾನ್ಸ್ ಮಾಡೋಕ್ಕೆ ಹೋಗ್ತೀವಿ. ಆ, ಇವತ್ತು ಯಾಕೋ ಬೋರ್ ಅಂತ ಅನ್ನಿಸ್ತಾ ಇತ್ತು. ಇನ್ನೂ ಕೂಡ ನಮ್ಮ ಫ್ಯಾಮಿಲಿನಲ್ಲಿ ತುಂಬ ಜನ ಬಂದಿರಲಿಲ್ಲ. ಹಾಗಾಗಿ ಆ, ಯಾಕೋ ಆ, ಹೋಗೋದಕ್ಕೇ ಮನಸ್ಸು ಬರ್ತಾ ಇರಲಿಲ್ಲ, ಮನಸ್ಸು ಹಿಂದೇಟು ಹಾಕ್ತಾ ಇತ್ತು. ಹಾಗಾಗಿ ನಾವು ನಮ್ಮ ಫ್ಯಾಮಿಲಿಯವರು ಯಾರು ಕೂಡ ನಾವು ಡ್ಯಾನ್ಸ್ ಮಾಡೋದಕ್ಕೆ ಹೋಗಿಲ್ಲ. ಇನ್ನು ನಮ್ಮ ಫ್ಯಾಮಿಲಿ ಮೆಹಂದಿ ಫಂಕ್ಷನ್ಗೆ ಹೋಗ್ಬಿಟ್ಟು ಡ್ಯಾನ್ಸ್ ಮಾಡದೆ ಬಂದಿರೋದಂತ ಹೇಳಿದರೆ ಇವತ್ತೇ ಅಂತ ಹೇಳ್ಬೋದು. ಯಾಕೆಂತ ಹೇಳಿದರೆ ಕಾರಣ ಇಷ್ಟೇ, ನಮ್ಮ ಎಂಟೈರ್ ಫ್ಯಾಮಿಲಿ ಬಂದಿರಲಿಲ್ಲ ಅಲ್ಲಿ. ಹಾಗೆ ನಮ್ಮ ಜೊತೆ ಆ, ಇರೋರು ಅಂದರೆ ದೀಪಿಕಾ, ದೀಪಿಕಾಳ ಗಂಡನಿಗೆ ಬರಲಿಕ್ಕಾಗಲಿಲ್ಲ, ದೀಪಿಕಾ ಪ್ರೆಗ್ನೆಂಟ್ ಆಗಿದ್ದಾಳೆ, ಹಾಗಾಗಿ ಬರಲಿಕ್ಕಾಗಲಿಲ್ಲ. ಇನ್ನು ನಮ್ಮ ದೀಕ್ಷಿತ್, ದೀಪಕ್, ದಿಲೀಪ್ ಅಂತ ಇದ್ದಾರೆ, ಅವರಿಗೆ ಕೂಡ ಮೂರು ಜನಕ್ಕೆ ಬರೋದಕ್ಕಾಗಿಲ್ಲ. ಸೊ ಅವರನ್ನೆಲ್ಲ ಮಿಸ್ ಮಾಡ್ಕೊಂಡಿದ್ವಿ. ಸೊ ಹಾಗಾಗಿ ನಾವು ಇವತ್ತು ಡ್ಯಾನ್ಸ್ ಮಾಡಿಲ್ಲ ಅಂತಲೇ ಹೇಳ್ಬೋದು. ತೊಂದರೆ ಇಲ್ಲ, ನೆಕ್ಸ್ಟ್ ನಮ್ಮ ಸೌಮ್ಯ ಮದುವೆಯಲ್ಲಿ ಚೆನ್ನಾಗಿ ಕುಣಿಬೇಕು ಅಂತ ಅಂದ್ಕೊಂಡಿದ್ದೀವಿ.
ಮೆಹಂದಿ ಎಲ್ಲ ಮುಗಿಸಿ ಇವಾಗ ವಾಪಸ್ ನಾವು ಸಂಧ್ಯಾನ ಮನೆಗೆ ಬಂದಿದ್ದೀವಿ. ಇನ್ನು ಇವತ್ತು ಇಲ್ಲೇ ಸ್ಟೇ ಆಗ್ತೀವಿ. ಸ್ಟೇ ಆಗಿಬಿಟ್ಟು ನಾಳೆ ಬೆಳಿಗ್ಗೆ ವಾಪಸ್ ಮದುವೆಗೆ ರೆಡಿ ಆಗಬೇಕು. ಮದುವೆಗೆ ನಾಳೆ ಬೆಳಿಗ್ಗೆ ಮದುವೆಗೆ ರೆಡಿ ಆಗಬೇಕು.
ಇನ್ನು ಇವರು ನಮ್ಮ ದೊಡ್ಡ ಭಾವನ ಹೆಂಡತಿ, ನಮ್ಮ ದೊಡ್ಡ ಅಕ್ಕ. ನಾವು ಮೆಹಂದಿಗೆ ಹೋಗ್ಬೇಕಿದ್ರೆ ಎಲ್ಲರೂ ಮಲ್ಲಿಗೆ ಮುಡ್ಕೊಂಡಿದ್ವಿ. <laughs> ಮಲ್ಲಿಗೆನ ತಂದು ಎಲ್ಲರೂ ತೆಗೆದು ಸೈಡಲ್ಲಿ ಇಟ್ಟಿದ್ವಿ. ಎಲ್ಲರ ಮಲ್ಲಿಗೆನ ಸೇರಿಸಿ ಈ ಥರ ಮುಡ್ಕೊಂಡಿದ್ದಾರೆ.
ಕೊನತದ ಆಡಿಗೆ ದಕ್ಕರವಲ್ಲಿ ಐತೆ ತಾರೀಕು ದಿನ.
ಏತು ಜಂತ ಪೂ ಉಂಡೈತಿ?
ಏತೇನ ತಲೆಪ್ಪಾಡೆ ಕಾಪು.
ಮದುಮಗಳ ಅಡಿಗೆ ಅಂದು ಇಂಚ ಇಂಚನೆ ಪಾಡೋಡು, ಮದುಮಗಳ ಅಡಿಗೆ ಎಂದು ಪಾಡೋಡು, ಈತೆ ಪಾಡೋಡು. ಅಯ್ಯೋ ದೇವರೇ.
ನೆಟ್ಟುದನೆ ಮಲ್ಲಜ್ಜ.
ಅಲ್ಲ, ಎಂಚ ಗೊತ್ತಾಪುಂಡ ಮೇ ಅತ್ತೆ ಕಡೆ ಫೋನಾಗ ಮೇಕಪ್ ಎಂಚ ಇತ್ತುಂಡು?
ಒರಿಯನೆಲ್ಲ ಗುರ್ತದಿ ಕುಜಿ.
ಯಾನ್ ತುಳು ವ್ಲಾಗ್ ಮಾಡ್ತೀರ.
ಒಂದು ಬತ್ತದ ಮೇಕಪ್ ಪೂರ ದೆತ್ತದು ಇಂದಿನ ಏನದೇ no makeup,
Without makeup transition.
Natural beauty ಆತ ಪೂರೆರ್ನಲ ಎತ್ತು ಪೊರ್ಲು ಪೊರ್ಲೇ ಪೊರ್ಲು ಅಲ್ಲ ಕುಡ ರಡ್ಡು ಬತ್ತ ಪೋನ ಎಕ್ಕಡ್ದ ವೀಡಿಯೋ ಎಲ್ಲ ಇತ್ತದ ವೀಡಿಯೋ ತನ್ನ ಗುರ್ತನೆ ತಿಕ್ಕಂದೆ ರೆಗ್ಲ ಮಲ್ಲಿಗೆ ಪೂರ ದೊಡ್ಡ ಮನೆ ಬರಟುಂಟು. ಯಬ್ಬಾ. ಅತ್ತೆ, ಇನ್ನೆಂತ ಏತು ಗಂಟೆ ಗಂಟೆ ಕಂಡೆ?
ಗಂಟೆ ಹನ್ನೊಂದುವರೆ.
ಹನ್ನೊಂದುವರೆ.
ನಮಗೆ ಈಗ ಇದು ಹಾಕ್ಲಿಕ್ಕೆ ಉಂಟು.
ಇಲ್ಲ ಇಲ್ಲ, ನನಗಿಲ್ಲ, ನೀವು ಹಾಕಿಕೊಂಡು ಕೂತ್ಕೊಳ್ಳಿ. ನಾನು ಹಾಕಿದ್ದೇನೆ, ನಾನು ಸಾಕಿದ್ದೇನೆ. ಹನ್ನೊಂದುವರೆಗೆ ಕಾರ್ಬಾರು.
ನಂದು ಇಲ್ಲ, ಎಂತ ಇಲ್ಲ ನಂದು.
ಯಾನ್ ಒಂಜಿ ತಿಂಗೊಲಾಂಡ್ ದೀದಲ ಚೋಕುಜ್ಜ.
ಯಾಂದಿತಿ ನಾವು
ಏನೇ ಪೊಕ್ಕಡೆ ಒಂದು ತಿಂಗಳು.
ಮೆಹಂದಿ ಆರ್ಟಿಸ್ಟ್. ಪೊಕ್ಕಡೆ.
ಅಂತ ಆ ಗ್ರೀನ್.
ಸಣ್ಣ ಟೀಚರಾ.
ಓ, ಇದು ನಾಳೆ ಇಡ್ಲಿಗೆ, ಬೆಳಿಗ್ಗೆ ಇಡ್ಲಿಗೆ ಚಿಕನ್ ಸಾರು. ಪೂರ ಬೆರಕೆ ಮೀನ್ ಸಾರು, ಬೂತಾಯಿ ಸಾರು. ಚಿಕನ್ ತಿನ್ನದವರಿಗೆ ಇದು ಬೂತಾಯಿ ಸಾರು. ಆ ಇಶಿಕ್ಕ ಕೋಪಾಡ್ ತಾಲವಲ್ಲಿ.
ಆ, ಇಲ್ಲಿ ಸಂಧ್ಯಾ ಮಲ್ಗೋದಕ್ಕೆ ಅಂತ ಅಂದ್ಬಿಟ್ಟು ಪಿಲ್ಲೋ ಆಮೇಲೆ ಬೆಡ್ಶೀಟ್ ಎಲ್ಲ ರೆಡಿ ಮಾಡ್ತಾ ಇದ್ದಾಳೆ. ನಾಲ್ಕು ರೂಮ್ ಇರುವಂತಹ ದೊಡ್ಡ ಮನೆ ಇದು. ಆದರೂ ಕೂಡ ನಮಗೆ ತುಂಬಾ ಸೆಕೆ ಆಗ್ತಾ ಇತ್ತು. ಇನ್ನು ಏನೋ ಒಂಥರ ಎಂಜಾಯ್ ಮಾಡೋಣ ಅಂತ ಅಂದ್ಬಿಟ್ಟು ಬಾಲ್ಕನಿಗೆ ಹೋಗ್ಬಿಟ್ಟು ಅಲ್ಲಿ ಎಲ್ಲರೂ ಲೇಡೀಸ್ ಮಲ್ಗೋಣ ಅಂತ ಡಿಸೈಡ್ ಮಾಡಿ ಹೋಗ್ತಾ ಇದ್ವಿ. ಈ ಕ್ಲಿಪ್ನ ಯಾರು ಮಿಸ್ ಮಾಡಬೇಡಿ, ತುಂಬಾ ಫನ್ನಿಯಾಗಿದೆ ಮಾತ್ರ. ಸಖತ್ ನಗಾಡಿದ್ವಿ ಇಲ್ಲಿ ಮಾತ್ರ ಹೋಗ್ಬಿಟ್ಟು ನಾವು. ಈ ಕ್ಲಿಪ್ನ ಯಾರು ಮಿಸ್ ಮಾಡದೆ ನೋಡಿ.
ಮಲಗಲಿಕ್ಕೆ ಹೋಗುದು.
ಇಲ್ಲಿ ಮಲಗುದಂತೆ. ಎಷ್ಟೊತ್ತು ಮಲಗುದಂತ ಗೊತ್ತಿಲ್ಲ ಈಗ ಮಾತ್ರ.
ಓಪನ್.
ಓಪನ್ ಇಲ್ಲಿ ಮಲಗುವ ಸ್ಪಾಟ್ ಇಲ್ಲಿ.
ಯಾರ್ಯಾರು ಎಷ್ಟೊತ್ತಿಗೆ
ಯಾರ್ಯಾರು ಎಷ್ಟೊತ್ತಿಗೆ ಎದ್ದು ಓಡಿ ಹೋಗ್ತಾರೆ ಗೊತ್ತಿಲ್ಲ ಮಾತ್ರ. ನಂಗೆ ಎಂತಾದ್ರೂ ಒಂದು ಬಿಳಿ ಬಿಳಿ ಕಂಡ್ರೆ ನಾನು ಓಡಿ ಹೋಗುದು.
ನಾನು ಹೋಗುದಿಲ್ಲ, ನನಗೆ ಧೈರ್ಯ ಜಾಸ್ತಿ.
ಸಿಂಟ್ಯಾಕ್ಸ್ ತೂದು ಪೋಡಿಗೆ ಅನ್ನತ್ತರ. ಅರ್ಧಾದೊಂದು ಆ ಕುಲೆನ.
ತಂಗಾಳಿಯಲ್ಲಿ ರಾತ್ರಿ ಅರ್ಧೋಡು ಲಕ್ಕದುಂಟ ತೇರಾಂಡ ಪೊಡಿ ಪೌಡು ಅಂಡ.
Hi guys.
ತಂಪು.
ಮಾರಾಯರೆ, ನಿಮ್ಮದು ಎಂತದು? ಬೆಡ್ಶೀಟ್ ಅಂಚಿನ ನೆಕ್ಕ ಅಂಚನ ಕಾಂಡ ಆಪ್ನೇಡ್ ದುಂಬು ಎಂಕ್ ಲಕ್ಕದ ಉಲೈ ಬಲಿಪೋಡ ಬಾಬೆ ಬಾಬೆ ಕಾಂಡ ಆಪ್ನೇಡ್ ದುಂಬು ಎಂಕ್ ಬಲಿಪೋಡ.
ವಾಸ್ ಹೋಗ್ಬೋದು. ಅದು ತಲೆ ಮೊಂಡು.
ಅಪ್ಪು ಈ ಮೂಜಪ್ಪನ.
ಯಾನ್
ಈ ಬಾರಿ ಚಪ್ಪರ.
ಹಾ ಹೌದಾಗನ್ನದಿ ಇಂಚ ಅದು ನಮ್ಮ ಇಂಚಿ ತರ ಬಾರ್ದೋಡು ಇಂಚಿ ಇಂಚಿ
ಮಸ್ತ್ ಜಾಗೆ.
ಕಮ್ಮಿ ಆಪುಂಡಾ?
ಇಲ್ಲೇ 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 ನಮಗೆ ಪಾಡ್ಲೆ ಬಾಬಿ.
ಸಂಧ್ಯಾ ಈ ಸರ್ತಿದ ಲಾಗೆ ಸ್ಪೆಷಲ್.
ದಿಬ್ಬಂದು.
ಂದೇ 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 ಹಾ ಹಾ.
ಅಜ್ಜಿ ಬತ್ತಿಲ್ಲ.
ನದೇ ನದೇ ಜೀವಿಕನ ತರನೇ ಇಲ್ಲಕ ತರನೇ ಇಯರ ಬರ ಇರತ್ತ. ಜೀವಿಕನ ತರನೇ ಇತ್ತು ಲೆಕ್ಕ ಗೊತ್ತು ಜಿ ಇಲ್ಲ ಅಡಿಗೆ.
ಇನ್ನು ಈ ವಿಡಿಯೋ ನೋಡ್ತಾ ಇದ್ದರೆ ನನಗೆ ನಗು ತಡೆಯೋದಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ನಗು ಬರ್ತಾ ಇತ್ತು. ಎಡಿಟ್ ಮಾಡಬೇಕಿದ್ರೆ ತುಂಬ ಟೈಮ್ ತೊಗೊಂಡು ತೊಗೊಂಡು ನಾನು ಎಡಿಟ್ ಮಾಡ್ತಾ ಇದ್ದೆ, ಅಷ್ಟು ನಗು ಬರ್ತಾ ಇತ್ತು. ಒಂದು ಅರ್ಧ ಮುಕ್ಕಾಲು ಗಂಟೆ ನಾವಿಲ್ಲಿ ಟೈಮ್ ವೇಸ್ಟ್ ಮಾಡಿದ್ದೀವಿ. ಒಬ್ಬೊಬ್ಬರದ್ದು ಒಂದೊಂದು ರೀತಿಯಾದಂಥ ಅಭಿಪ್ರಾಯ, ಆ ಸೈಡ್ ತಲೆ ಹಾಕೋಣ, ಈ ಸೈಡ್ ತಲೆ ಹಾಕೋಣ, ಅಲ್ಲಿ ಮಲ್ಗನ ಇಲ್ಲಿ ಮಲ್ಗನ ಅಂತ ಅಂದ್ಬಿಟ್ಟು. ಮಧ್ಯೆ ನಮ್ಮ ದೊಡ್ಡಕ್ಕ ಇದ್ದಾರಲ್ವ, ಅವರು ತುಂಬಾ ಕಾಮಿಡಿ ಮಾಡ್ತಾರೆ. ಅವರು ಈ ಥರ ಬೆಡ್ಶೀಟ್ನ ತಲೆ ಮೇಲೆಲ್ಲ ಹಾಕ್ಕೊಂಡು ಈ ಥರ ಹೋಗ್ತಾಯಿದ್ರು. ಈ ಥರ ನಿಮಗೆ ಕಾಣಿಸತ್ತೆ ನಡುರಾತ್ರಿನಲ್ಲಿ ಇಲ್ಲಿ ಮಲ್ಕೊಂಡ್ರೆ ಅಂತ ಅಂದ್ಬಿಟ್ಟು. ಸೊ ತುಂಬಾ ಫನ್ನಿಯಾಗಿತ್ತು, ತುಂಬಾ ನಗಾಡಿದ್ವಿ, ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಅನಿಸುತ್ತೆ ನನಗೆ ಈ ವಿಡಿಯೋ ನೋಡ್ತಾ ಇರಬೇಕಿದ್ರೆ. ಫೈನಲಿ ಎಲ್ಲರೂ ಮಲ್ಕೊಂಡ್ವಿ, ಹೇಗಾದರೂ ಒಂದು ಸೈಡ್ ತಲೆ ಹಾಕೊಂಡ್ಬಿಟ್ಟು ಮಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಮಲ್ಕೊಂಡ್ವಿ. ಮಲ್ಕೊಂಡು ಸ್ವಲ್ಪ ಹೊತ್ತಾದ ನಂತರ ಒಬ್ಬೊಬ್ಬರೇ ಒಳಗಡೆ ಹೋಗೋದಕ್ಕೆ ಶುರು ಮಾಡಿದರು. ನನಗೆ ಸ್ವಲ್ಪ ನಿದ್ದೆ ಬಂದಿತ್ತು. ಎರಡು ಗಂಟೆ ಟೈಮ್ಗೆ ಎಚ್ಚರ ಆಯಿತು. ಎಚ್ಚರ ಆಗಿ ನೋಡಬೇಕಿದ್ರೆ ನಾನು, ಸೌಮ್ಯ, ಆಮೇಲೆ ರೂಪ, ಆಮೇಲೆ ನಮ್ಮ ಅಕ್ಕ ರೂಪಕ್ಕ ಇದ್ದಾರೆ, ಅವರು ಮಾತ್ರನೇ ಅಲ್ಲಿ ಇದ್ದಿದ್ದು, ಉಳಿದವರೆಲ್ಲರೂ ಕೂಡ ಒಳಗಡೆ ಹೋಗಿದ್ದಾರೆ. ಸೊ ನಾವು ಕೂಡ ನಂತರ ನಾಲ್ಕೇ ಜನ ಬೇಡ ಮಲ್ಗೋದು ಅಂತ, ಚಳಿ ಕೂಡ ಆಗ್ತಾಯಿತ್ತು, ಸೊಳ್ಳೆ ಕೂಡ ಕಷ್ಟ ಇತ್ತು ಅಂತ ಅಂದ್ಬಿಟ್ಟು ನಾವು ಕೂಡ ಒಳಗಡೆ ಹೋಗಿ ಮಲಗಿದ್ವಿ. ಸುಮ್ಮನೆ ವೇಸ್ಟ್ ಅಂತ ಅನ್ನಿಸ್ತು, ಆದರೂ ಏನೋ ಒಂಥರ ತುಂಬಾ ಎಂಜಾಯ್ ಮಾಡಿದ್ವಿ ಅಂತ ಕೂಡ ಆಗ್ತಾಯಿತ್ತು.
ಇನ್ನು ಇವತ್ತು ವಿಡಿಯೋ ಎಡಿಟ್ ಮಾಡ್ತಾ ಇರಬೇಕಿದ್ರೆ ನನ್ನ ಮನಸ್ಸಿಗೆ ಅನಿಸಿದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಇವತ್ತಿನ ದಿನ ಇಷ್ಟೊಂದು ಚೆನ್ನಾಗಿ ನಾವು ಖುಷಿಪಟ್ವಿ, ಈ ಮೂಮೆಂಟನ್ನು ಎಷ್ಟೊಂದು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತ ಹೇಳಿದರೆ ಇದಕ್ಕೆ ಕಾರಣ ನಮ್ಮ ಸಂಬಂಧಿಕರು, ನಮ್ಮವರು, ನಮ್ಮ ಸಂಬಂಧಗಳು ಅಂತಲೇ ಹೇಳ್ಬೋದು. ಕೆಲವೊಂದು ಸಲ ಏನಾಗುತ್ತೆ ಅಂತ ಹೇಳಿದರೆ ಯಾವುದಾದ್ರೂ ಒಂದು ರೀಸನ್ನಿಂದ ಸಂಬಂಧಗಳೆಲ್ಲ ಹಾಳಾಗಿ ಹೋಗುತ್ತೆ, ವಾಪಸ್ ಬೆಸೆಯತ್ತೆ. ಅದರಲ್ಲೇ ನೀವು ಅರ್ಥ ಮಾಡ್ಕೋಬೇಕು ಏನಂತ ಹೇಳಿದರೆ ಇದು ಅಷ್ಟು ಈಸಿಯಾಗಿ ಕಳಚಿಕೊಳ್ಳುವಂಥ ಕೊಂಡಿ ಅಲ್ಲ ಈ ಸಂಬಂಧಗಳಂತ ಹೇಳೋದು. ಅದು ದೇವರು ಬೆಸ್ತಿರುವಂಥದ್ದು, ನಾವು ನಾವಾಗಿಯೇ ಬೆಸ್ತಿರುವಂಥ ಸಂಬಂಧಗಳು ಕೂಡ ಅಲ್ಲ. ಎಲ್ಲನೂ ದೇವರಿಚ್ಛೆ. ರಕ್ತ ಸಂಬಂಧಗಳನ್ನು ಸೃಷ್ಟಿ ಮಾಡಿರೋದೇ ದೇವರು ಅಂತ ಅಂದಮೇಲೆ ಅದನ್ನು ಚೆನ್ನಾಗಿ ನಾವು ಕಾಪಾಡಿಕೊಂಡು ಬರೋದು ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ ಅಲ್ವಾ. ಹಾಗಂತ ಎಲ್ಲ ಸಂಬಂಧಗಳು, ಎಲ್ಲ ಸಂಬಂಧಿಕರು ಇದೇ ರೀ ಇದೇ ಥರ ಚೆನ್ನಾಗಿರ್ತಾರ ಅಂತ ನೀವು ಅಂದ್ಕೋಬೋದು. ಖಂಡಿತವಾಗ್ಲೂ ಸಾಧ್ಯ ಇಲ್ಲ, ಅದು ಇರೋದು ಇಲ್ಲ. ಒಬ್ಬೊಬ್ಬರು ಯೋಚನೆ ಮಾಡುವಂಥ ರೀತಿ ಇರ್ಬೋದು, ನೋಡುವಂತಹ ದೃಷ್ಟಿಕೋನ ಇರ್ಬೋದು, ಅವರ ಮನಸ್ಥಿತಿ ಇರ್ಬೋದು, ಎಲ್ಲನೂ ಬೇರೆ ಬೇರೆ ಥರ ಇರುತ್ತೆ. ಹಾಗಿದ್ದರೂ ಕೂಡ ಕೆಲವೊಬ್ಬರ ಮನಸ್ಸು ಹೇಗಿರುತ್ತೆ ಅಂತ ಹೇಳಿದರೆ, ನಮ್ಮವರು ನಮಗೆ ಬೇಕು, ನಮ್ಮವ್ರ ಜೊತೆ ಚೆನ್ನಾಗಿರೋಣ, ಇರೋದೊಂದು ಚಿಕ್ಕ ಜೀವನ ಅಲ್ವಾ, ಎಲ್ಲರ ಜೊತೆ ಖುಷಿ ಖುಷಿಯಿಂದ ಬಾಳೋಣ ಅಂತ ಇರುತ್ತೆ. ಅಂಥವ್ರನ್ನ ನಾವು ದೂರ ಮಾಡ್ಕೊಳ್ಳೋದು ಬೇಡ. ಅಂಥವ್ರನ್ನ ವಾಪಸ್ ನಾವು ನಮ್ಮ ಜೊತೆ ಸೇರಿಸ್ಕೊಂಡು ನಾವು ಅವ್ರ ಜೊತೆ ತುಂಬಾ ಚೆನ್ನಾಗಿ ಜೀವನನ ಎಂಜಾಯ್ ಮಾಡೋಣ. ಇರೋದೊಂದು ಚಿಕ್ಕ ಜೀವನ. ಈಗಂತೂ ಯಾರಿಗೆ ಯಾವಾಗ ಏನಾಗತ್ತೋ, ನಮ್ಮವರನ್ನು ಬಿಟ್ಟು ನಾವು ಯಾವಾಗ ಹೋಗ್ತೀವಿ ಅನ್ನೋದನ್ನೇ ಹೇಳೋದಕ್ಕಾಗಲ್ಲ. ನಮ್ಮನ್ನು ಸ್ವಚ್ಛ ಮನಸ್ಸಿಂದ ತುಂಬ ಪ್ರೀತಿಸೋರು ತುಂಬ ಜನ ಇರ್ತಾರೆ ನಮ್ಮ ಜೊತೆ. ಅವರನ್ನು ನಾವು ಕೂಡ ಅವರಷ್ಟೇ, ಅವರಿಗಿಂತ ಸ್ವಲ್ಪ ಜಾಸ್ತಿ ಪ್ರೀತಿ ಕೊಟ್ಟು ನಾವು ಕೂಡ ಅವರನ್ನು ಪ್ರೀತಿಸೋಣ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Take care, bye.